ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಯಾವ ಕಾರ್ಯಕ್ರಮ ಸರ್ಕಾರ ನಡೆಸಿಕೊಡುತ್ತವೆಯೋ ಅವುಗಳ ಸದುಪಯೋಗ ಪಡೆಯುವ ಜವಾಬ್ದಾರಿ ನಾಗರಿಕರದಾಗಬೇಕು ಎಂದು ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಈ ಕುಡಿಯುವ ನೀರಿನ ಯೋಜನೆಯನ್ನು ಈ ಹಿಂದೆ ಮುಖ್ಯಮಂತ್ರಿಗಳು ಬಂದ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಲಾಗಿತ್ತು. ಕಾರಣ ಇವಾಗ ಸಂಕ್ಷಿಪ್ತವಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಅವರು ಪಟ್ಟಣದ ಪುರಸಭೆ ಮುಂದೆ ಗುರುವಾರ ಹಮ್ಮಿಕೊಂಡ ಕೇಂದ್ರ ಪುರಸ್ಕೃತ ಅಮೃತ 2.0 ಯೋಜನೆಯಡಿ ಪಟ್ಟಣಕ್ಕೆ ಕುಡಿಯುವ ನೀರಿನ ಯೋಜನೆಯ ಹಂತ 1ಕ್ಕೆ ಚಾಲನೆ ನೀಡಿ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಈ ವೇಳೆ ನೀರು ಸರಬರಾಜು ಇಲಾಖೆ ಎಡಬ್ಲ್ಯೂ ಪ್ರಾಸ್ತಾವಿಕವಾಗಿ ಗೋವಿಂದ ಎಚ್ ಅವರು ಮಾತನಾಡಿದರು. ಯೋಜನೆ ಮಹತ್ವ, ಕಾಮಗಾರಿ ಕುರಿತು ಅವರು ಮಾತನಾಡಿದರು. ಪುರಸಭೆ ಸದಸ್ಯೆ ಸಂಗಮ ದೇವರಳ್ಳಿ ಮಾತನಾಡಿ, ಪಟ್ಟಣ ಸಂಪೂರ್ಣ ಅಭಿವೃದ್ಧಿ ಹೊಂದಬೇಕಾದರೆ ಕುಡಿಯುವ ನೀರಿನ ಅವಶ್ಯ ಮುಖ್ಯ. ಅಂತ ಕಾರ್ಯವನ್ನು ಶಾಸಕರು ಚಾಲನೆ ನೀಡಿರುವುದು ಒಳ್ಳೆಯದು. ಇನ್ನೂ ಅನೇಕ ಜನಪರ ಯೋಜನೆಗಳು ಉದ್ಘಾಟನೆಗೊಳ್ಳಲಿ ಎಂದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷ ಪ್ರೀತಿ ದೇಗ್ನಾಳ, ಸದಸ್ಯರಾದ ಶಹಜಾದ್ ಬಿ ಹುಣಸಗಿ, ಭಾರತಿ ಪಾಟೀಲ, ಸದಾಶಿವ್ ಮಾಗಿ, ರಿಯಾಜ್ ಡವಳಗಿ, ಚನ್ನಪ್ಪ ಕಂಟಿ, ರಫೀಕ್ ದ್ರಾಕ್ಷಿ, ಶಿವಾನಂದ್ ಶಿವಪುರೆ, ಯಲ್ಲಪ್ಪ ನಾಯಕ್ ಮಕ್ಕಳ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ ಮತ್ತು ಎಲ್ಲ ಸಿಬ್ಬಂದಿಗಳು, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಅಬ್ದುಲ್ ಗಫೂರ್ ಮಕಾಂದಾರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತಾರ್ನಾಳ, ಮುಖಂಡರಾದ ಸತೀಶ್ ಓಸ್ವಾಲ್, ಪ್ರಭುರಾಜ್ ಕಲಬುರ್ಗಿ, ಸಿಪಿ ಸಜ್ಜನ್, ಕರ್ನಾಟಕ ಬ್ಯಾಂಕ್ ಅಧ್ಯಕ್ಷ ಚನ್ನಪ್ಪಗೌಡ ಬಿರಾದಾರ್, ಉಪಾಧ್ಯಕ್ಷ ಗುರುಲಿಂಗಪ್ಪಗೌಡ ಪಾಟೀಲ, ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ಗೋಪಿ ಮಡಿವಾಳರ, ಸಂತೋಷ್ ನಾಯ್ಕೋಡಿ, ಅಶೋಕ್ ಪಾದಗಟ್ಟಿ, ಹರೀಶ್ ಬೇವೂರ್, ಲಲಿತಾ ಇಳಕಲ್ ಸೇರಿದಂತೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಪಿಂಟು ಸಾಲಿಮನಿ ಸ್ವಾಗತಿಸಿದರು. ಶ್ರೀಶೈಲ್ ಹೂಗಾರ್ ನಿರೂಪಿಸಿ ವಂದಿಸಿದರು.
ಮಂತ್ರಿಯವರು ಬಂದಂತಹ ಸಂದರ್ಭದಲ್ಲಿ ಅದನ್ನ ಇಲಾಖೆ ಕಾರ್ಯಕ್ರಮಗಳಲ್ಲಿ ಸೇರ್ಪಡೆ ಆಗಿತ್ತು. ಹೀಗಾಗಿ ಮತ್ತೆ ಟ್ರಾನ್ಸ್ ಒನ್ನಿನ ಕಾರ್ಯಕ್ರಮವನ್ನು ನಾವು ವೈಭವೀಕರಿಸುವುದು ಸರಿ ಅಲ್ಲ ಅನ್ನುವಂಥ ತೀರ್ಮಾನಗಳು ನಮ್ಮ ಅಧಿಕಾರಿಗಳ ಸೂಚನೆ ಮೇರೆಗೆ ಸಂಕ್ಷಿಪ್ತವಾಗಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಅಂತ ತೀರ್ಮಾನಕ್ಕೆ ಬಂದೀವಿ. ಅವಾಗ ಇನ್ನೂ DPR ready ಆಗಿರಲಿಲ್ಲ, ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಇನ್ನೂ ಆಗಿರಲಿಲ್ಲ, ಟೆಂಡರ್ ಕೂಡ ಇನ್ನೂ ಹಂತದಲ್ಲಿತ್ತು. ಆದರೆ ಟೆಂಡರ್ ಏಜೆನ್ಸಿ ಫಿಕ್ಸ್ ಆಗಿರಲಿಲ್ಲ.
ಗೌರ್ಮೆಂಟ್ ಆರ್ಡರ್, ಅದೇ ಗೌರ್ಮೆಂಟ್ ಆರ್ಡರ್ ಆಗಿತ್ತು. ಆದರೆ ಟೆಂಡರ್ ಹಂತದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಏಜೆನ್ಸಿ ಫಿಕ್ಸ್ ಆಗಿರಲಿಲ್ಲ. ಹೀಗಾಗಿ ಆದರೆ ಗೌರ್ಮೆಂಟ್ ಆರ್ಡರ್ ಆಗಿದ್ರಿಂದ, ಸರ್ಕಾರಿ ಆದೇಶ ಆಗಿದ್ರಿಂದ ಆ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಯವರು ಬಂದಂತಹ ಸಂದರ್ಭದಲ್ಲಿ ಆ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿ ಅದನ್ನ ಪೂಜೆಯನ್ನು ಮಾಡಿದ್ದೇವೆ ಅನ್ನುವಂಥದ್ದನ್ನ ನಾವು ಘೋಷಣೆ ಮಾಡಿದ್ದೀವಿ. ಅದರ ಬಗ್ಗೆ ಸರಿಯಾದಂತ ಮಾಹಿತಿ ದೊರಕಿರಲಿಲ್ಲ. ಹೀಗಾಗಿ ಮತ್ತೊಮ್ಮೆ ಸಂಕ್ಷಿಪ್ತವಾಗಿ ಪೂಜೆಯನ್ನು ಮಾಡಿ ಪತ್ರಿಕಾ ಮಾಧ್ಯಮದ ಮುಖಾಂತರ, ದೂರದರ್ಶನದ ಮುಖಾಂತರ ಇದನ್ನ ಜನರವರೆಗೂ ಮುಟ್ಟಿಸಬೇಕು ಅನ್ನುವಂಥ ಉದ್ದೇಶದಿಂದ ಮತ್ತೆ ಇವತ್ತು ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸ್ವಚ್ಛತಾ ಕೆಲಸ ಬೇರೆ ಕಡೆ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ ಅವರು. ಅವರು ನನಗೆ ಈಗ ಒಂದು ತಿಂಗಳ ಹಿಂದೆ ಫೋನ್ ಮಾಡಿದ್ರು. ನಾನು ದಿಲ್ಲಿಯಲ್ಲಿ ಇದ್ದವಾಗ ಫೋನ್ ಮಾಡಿ ನಮಗೆ ನೋಟಿಸ್ ಬರ್ತಾ ಇದ್ದೇವೆ ಸಾಹೇಬ್ರೆ, ಕೆಲಸ ಪ್ರಾರಂಭ ಮಾಡಬೇಕಾಗಿದೆ ಅನ್ನುವಂಥದ್ದಕ್ಕೆ ಫೋನ್ ಮಾಡಿದ್ರು. ಅವರಿಗೆ ಸೂಚನೆಯನ್ನು ಕೊಟ್ಟೆ ನಾನು ಅಲ್ಲಿಂದ ಫೋನ್ ಮುಖಾಂತರ. ಕಾರ್ಯಕ್ರಮ ತದನಂತರ ಆಗ್ಬೋದು, ನಿಮ್ಮ ಕೆಲಸವನ್ನ ಪ್ರಾರಂಭ ಮಾಡಿ, ಅದರಲ್ಲಿ ಏನು ತೊಂದರೆ ಇಲ್ಲ ಅಂತ ಹೇಳಿದ್ದೇನೆ. ಹೀಗಾಗಿ ಅವರು ತಮ್ಮ ಪ್ರಥಮ ಹಂತದ ಕೆಲಸವನ್ನು ಅವರು ಪ್ರಾರಂಭ ಮಾಡಿದರು. ಟ್ರಾನ್ಸ್ 1, ಟ್ರಾನ್ಸ್ 2, ಟ್ರಾನ್ಸ್ 3ನಲ್ಲಿ, ಟ್ರಾನ್ಸ್ 3ನಲ್ಲಿ ಅಂದಾಜು ಇನ್ನೂ 15 ಕೋಟಿ ರೂಪಾಯಿನ ನಾನು ಕೇಳಿದ್ದೇನೆ. ಮಂತ್ರಿಗಳು ಅದಕ್ಕೆ ಒಪ್ಪಿಗೆಯನ್ನು ನೀಡಿದ್ದಾರೆ. ಅದರಲ್ಲಿ ಎಷ್ಟು ಇಲಾಖೆಯವರು ಬಿಡುಗಡೆ ಮಾಡ್ತಾರೆ, ಫೈನಾನ್ಸ್ ಒಪ್ಪಿಗೆ ಎಷ್ಟಕ್ಕೆ ಕೊಡುತ್ತೆ ಅನ್ನುವಂಥದ್ದು, ಯಾಕೆ ಅನುಪಾತದ ಮೇಲೆ ನಾವು ಬಿಡುಗಡೆ ಮಾಡಬೇಕು. ಕೇಂದ್ರ ಸರ್ಕಾರದವರು ಎಷ್ಟು ಹಣವನ್ನು ಕೊಡ್ತಾರೋ ಅದರ 40% ನಾವು ಕೊಡಬೇಕು, ಅದರ 10% ಅಷ್ಟು ಮುನ್ಸಿಪಾಲಿಟಿಯವರು ಕೊಡಬೇಕು, ಪುರಸಭೆಯವರು ಕೊಡಬೇಕು. ಅಂದ್ರೆ ಈಗ 47.45 ಕೋಟಿ ರೂಪಾಯಿನ ಖರ್ಚು ಮಾಡ್ತೀವಿ ಅಂದ್ರೆ 4 ಕೋಟಿ 75 ಲಕ್ಷ ರೂಪಾಯಿ ಮುನ್ಸಿಪಾಲಿಟಿಯವರು ತುಂಬಬೇಕು. ಅದಕ್ಕೆ ಅವರ ವಂತಿಕೆಯಿಂದ ಅವ್ರು ತುಂಬಬೇಕು. ಈಗ ತಾಳಿಕೋಟೆಯವರಿಗೆ ನಾನು ಬೆಳಗ್ಗೆ ಬಂದಿದ್ರು, ಅವ್ರು ಹೇಳಿದ್ರು ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ ಸರ್, ಅದಕ್ಕೆ ದುಡ್ಡು ವ್ಯವಸ್ಥೆ ಆಗಿದೆ ನಮ್ಮದು ಅಂತ ಹೇಳಿದರು. ಇವರು ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ಮೊನ್ನೆ ನನಗೆ ಬಂದು ಯಾವ ರೀತಿಯಿಂದ ಜೋಡಣೆ ಮಾಡಬೇಕಾಗಿದೆ ಹಣ ಅಂತ ನನಗೆ ಹೇಳಿದರು. ಒಟ್ಟು ಅಂದಾಜು 53, 58 ಕೋಟಿ ರೂಪಾಯಿದಷ್ಟು.
ಈ ಕುಡಿ ನೀರಿನ ಯೋಜನೆ ಕೆಲಸಗಳು ನಿಮ್ಮ ಊರಿಗೆ ಹೊಸದಾಗಿ ಬರಲಿದೆ ಅಂತಂದ್ರೆ ಮುದ್ದೇಬಿಹಾಳ ಶಹರ ಬಹುತೇಕ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ನನಗನ್ಸುತ್ತೆ ಬಹಳ ಶೀಘ್ರದಲ್ಲೇ ವೇಗದಲ್ಲೇ ಬೆಳೀತಕ್ಕಂಥ ಒಂದು ನಗರ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ಕುಡಿ ನೀರಿನ ಆದ್ಯತೆ ಬಹಳ ಮುಖ್ಯ, ಉಳಿಬಾರ್ದು. ಇದು ನಗರಸಭೆ ಆಗ್ಬೇಕು ಅನ್ನುವಂಥದ್ದನ್ನು ಈಗಾಗಲೇ ಆಲೋಚನೆ ಮಾಡ್ತಾ ಇದ್ದೇವೆ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಆ ಪ್ರಸ್ತಾವನೆಯನ್ನು ಕೂಡ ನಾವು ಸಲ್ಲಿಸ್ತಾ ಇದ್ದೇವೆ. ರಾಜ್ಯ ಸರ್ಕಾರಕ್ಕೆ ಕೂಡ ಆ ಪ್ರಸ್ತಾವನೆಯನ್ನು ನಾವು ಕೊಡ್ತಾ ಇದ್ದೇವೆ, ಇದು ನಗರಸಭೆಯಾಗಿ ಬೆಳಿಬೇಕು ಅಂತ ಹೇಳಿ. ಈಗ ಪುರಸಭೆ ಇದೆ, ಇದು ನಗರಸಭೆಯಾಗಿ ಪರಿವರ್ತನೆ ಆಗಬೇಕು ಅಂತ ಅದಕ್ಕೆ ಕೆಲವು ಹಳ್ಳಿಗಳನ್ನು ಸೇರಿಸಿಕೊಳ್ತಕ್ಕಂಥ ವಿಚಾರವನ್ನು ಇಟ್ಟಿದ್ದೇವೆ. ಉದಾಹರಣೆಗೆ ಬಿದರಕುಂದಿ ಮತ್ತು ಹಡಲ್ಗೇರಿ, ಅದೇ ರೀತಿಯಾಗಿ ಮುಂದೆ ಬರುವಂತಹ ನಮ್ಮ
ಕುಂಟೋಜಿ,
ಶಿರೋಳ, ಮುದ್ನಾಳ, ಈ ರೀತಿಯಾಗಿ ಕೆಲವು ಹಳ್ಳಿಗಳನ್ನ ಸೇರಿಸಿಕೊಳ್ತಕ್ಕಂಥ ಒಂದು ಆಲೋಚನೆಯನ್ನು ಕೂಡ ಮಾಡಿದ್ದೇವೆ. ಆವಾಗ ಬಹಳ ದೊಡ್ಡ ನಗರವಾಗಿ ಇದು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇದು ದೊಡ್ಡ ನಗರವಾಗಿ ಬೆಳೀತು ಅಂತಂದ್ರೆ ಏನಾಗುತ್ತೆ? ಲಾಭ ಯಾರಿಗಾಗತ್ತೆ? ಮುದ್ದೇಬಿಹಾಳದಲ್ಲಿ ಇರ್ತಕ್ಕಂಥ ಎಲ್ಲ ಜನಕ್ಕೂ ಕೂಡ ಅನುಕೂಲ ಆಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಶಿಕ್ಷಣ ಸಂಸ್ಥೆಗಳಿಗೆ, ನಗರದಲ್ಲಿ ಉದ್ಯಮಿಗಳಿಗೆ, ಇವೆಲ್ಲನೂ ಕೂಡ ಬೆಳವಣಿಗೆಯ ಒಂದು ಸ್ವರೂಪವಾಗಿ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ.
ಆ ಸಪ್ಲೈ ಆ ವರ್ಕು ನಮ್ದು 2012ರಲ್ಲಿ ಕಂಪ್ಲೀಟ್ ಆಗಿತ್ತು. ಅದಲ್ಲಿ ನಾವು PVC pipe ಎಲ್ಲ ಇಲ್ಲಿರೋ ಈ ಪ್ರೆಸೆಂಟ್ ಪಾಪ್ಯುಲೇಷನ್ 46,000 ಜನಸಂಖ್ಯೆಗೆ ಸರಬರಾಜಾಗೋ ನೀರನ್ನ ನಾವು ಸಪ್ಲೈ ಮಾಡ್ತಾ ಇದ್ವಿ. ಈಗ ಆ ಪೈಪ್ ಲೈನ್ ತುಂಬಾ ಸ್ವಲ್ಪ ಹಳೇದಾಗಿದೆ ಮತ್ತೆ ವ್ಯವಸ್ಥಿತವಾಗಿ ಸಪ್ಲೈ ಆಗ್ತಿಲ್ಲ ಒಂದು ಉದ್ದೇಶದಿಂದ ನಮ್ಮ ಮಾನ್ಯ ಶಾಸಕರು ಒಂದು ದೂರದೃಷ್ಟಿಯಿಂದ ಈ ಪರ್ಟಿಕ್ಯುಲರ್ ಒಂದು ಸ್ಕೀಮ್ ನಾವು ಇಂಪ್ಲಿಮೆಂಟ್ ಮಾಡಿದ್ರೆ ನಾವು ವಾಲ್ಯೂಮೆಟ್ರಿಕ್ ಮೆಷರ್ಮೆಂಟ್ಸ್ ಪ್ರತಿಯೊಂದು ಮನೆಗೆ ಬರುತ್ತೆ, ಮತ್ತೆ ವೇಸ್ಟೇಜ್ ನಾನ್ ರೆವೆನ್ಯೂ ವಾಟರ್ ನಾವು ಕಮ್ಮಿ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಈ ಒಂದು ಯೋಜನೆ ರೂಪಿಸಿದ್ವಿ ಸರ್. ಈ ಒಂದು ಯೋಜನೆಯಲ್ಲಿ ನಾವು ಮುದ್ದೇಬಿಹಾಳನ್ನ 7 ವಿವಿಧ ವಲಯಗಳನ್ನಾಗಿ ವಿಂಗಡಣೆ ಮಾಡಿ ಈ ಅಮೃತ್ 2 ಟ್ರಾಂಚ್ 1 ಟ್ರಾಂಚ್ 2 ನಲ್ಲಿ ಎರಡು ಪ್ರತ್ಯೇಕವಾಗಿ ಕೆಲಸಗಳು ತಗೊಂತಾ ಇದೀವಿ ಸರ್. ಮೊದಲ ಟ್ರಾಂಚ್ 1 ನಲ್ಲಿ 4 ವಲಯಗಳನ್ನ ಡಿಸ್ಟಿಕ್ ಮೀಟರ್ ಏರಿಯಾ ಅಂತ ನಾವು ಹೇಳ್ತೀವಿ. ಆ ಡಿಸ್ಟಿಕ್ ಮೀಟರ್ ಏರಿಯಾದಲ್ಲಿ 5,500 ನಮ್ಮ ಹೌಸ್ ಸರ್ವಿಸ್ ಕನೆಕ್ಷನ್ಗಳು ಅಳವಡಿಸಿ ಪ್ರತಿಯೊಂದು ಮನೆಗೂ ಮೀಟರ್ ಯುಕ್ತ ಕುಡಿಯೋ ನೀರು ಸಂಪರ್ಕನ ಒದಗಿಸ್ತಾ ಇದೀವಿ ಸರ್.
ಈ ಪ್ರತಿಯೊಂದು ಈ ಕೆಲಸಗಳನ್ನ ಉಸ್ತುವಾರಿಗೆ ವಾಟರ್ ಬೋರ್ಡ್ ಅವರು ಒಂದು ಏಜೆನ್ಸಿ ನಾವಿದ್ದೀವಿ. ನಮ್ಮ ಜೊತೆ ಕೇಂದ್ರ ಸರ್ಕಾರ ಒಂದು ಕಾನೂನು ರೂಲ್ಸ್ ನಿಯಮಗಳ ಪ್ರಕಾರ ಒಂದು PDMC ಅಂತ, IPE global ಅಂತ ಅವರೊಬ್ರು ಇದ್ದಾರೆ. ಥರ್ಡ್ ವಕ್ಲಿ ನಮ್ಮ ಲೋಕಲ್ ಮುನ್ಸಿಪಾಲಿಟಿ ಅವರು ಕೂಡ ಫಸ್ಟ್ ಪಾರ್ಟಿಯಾಗಿ ನಮ್ಮ ಜೊತೆ ಇದ್ದು ಈ ಕೆಲಸಗಳನ್ನ ಸುಗಮವಾಗಿ.
ಹೇಳಿದ್ರು ಅನುದಾನದ ಬಗ್ಗೆ, ಇವತ್ತು ರಾಜ್ಯ ಸರ್ಕಾರದ ಬಗ್ಗೆ ಸಾಕಷ್ಟು ಇವತ್ತು ಕೆಲಸಗಳು ಸಂಪೂರ್ಣ ಆಗದೆ ನಿಂತು ಹೋಗಿದ್ದಾವೆ. ಅವು ಸಂಪೂರ್ಣ ಆಗ್ಬೇಕಾಗಿದೆ. ಇವತ್ತು ಕುಡಿಯುವ ನೀರು, ಚರಂಡಿ, ಇವತ್ತು ನಮ್ಮ ಸಿಟಿ ಏನ್ ಬೇಡ್ತದಂತಂದ್ರೆ ಚರಂಡಿಗಳ ಸ್ವಚ್ಛತೆ ಮತ್ತು ಕುಡಿಯುವ ನೀರು ಜನರಿಗೆ ಬೇಕಾಗಿದ್ದಿದೆ ಅಷ್ಟೇ. ನಮಗೆ ಪುರಸಭೆಯ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಕೂಡ ನಾವು ಪ್ರತಿನಿತ್ಯ ಅದನ್ನ ಫಾಲೋ ಮಾಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಇನ್ನು ಸಾಕಷ್ಟು ಕೆಲಸಗಳು ಆಗ್ಬೇಕಾಗಿದೆ. ಯಾಕಂದ್ರೆ ಸಿಟಿ ಬೃಹತ್ ಆಕಾರದಲ್ಲಿ ಬೆಳೀತಾ ಇದೆ. ಇವತ್ತು ಹಳ್ಳಿಗಳಿಂದ ಸಾಕಷ್ಟು ಜನ ಇವತ್ತು ನಮ್ಮ ನಾಗರಿಕರು ಬಂದು ಸಿಟಿಯನ್ನ ಸೇರ್ತಾ ಇರುವುದರ ಮೂಲಕ ಈಗ ಹಳ್ಳಿಗಳಿಗೆ ನಾವು ವಾಡಿಸ್ಬಿಟ್ಟಿದ್ದೀವಿ. ಅದರ ಜೊತೆಯಲ್ಲೇ ಇವತ್ತು ಮಾನ್ಯ ಶಾಸಕರು ಹೇಳಿದ್ರು, ಇವತ್ತು ನಮ್ಮ ಪುರಸಭೆ ಇದ್ದದ್ದು ನಾಳೆ ನಗರಸಭೆ ಆಗ್ಬೇಕು ಅಂತ. ನಗರಸಭೆ ಆದ್ರೆ ಅತಿ ಹೆಚ್ಚು ಅನುದಾನ ನಮಗೆ ಸಿಗ್ತದ, ಹೆಚ್ಚಿನ ಸೌಲಭ್ಯಗಳು ಸಿಗ್ತಾವು, ಹೆಚ್ಚಿನ ಒಂದು ಕೆಲಸ ಕಾಮಗಾರಿ ಮಾಡ್ಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗ್ತದ. ಸುತ್ತಮುತ್ತಲ ಇರುವಂತ ಹಳ್ಳಿಗಳನ್ನು ಕೂಡ ಈ ನಮ್ಮ ಸಿಟಿಗೆ ಒಳಗ್ ತಗೊಂಡು ಇವತ್ತು ನಗರಸಭೆ ಮಾಡಿದೀವಿ ಅಂತಂದ್ರೆ ಹೆಚ್ಚಿನ ಅನುದಾನ ಸಿಗ್ತದ.